ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಯಥೇಚ್ಛವಾಗಿ ಮಳೆ ಆಗುತ್ತಿದ್ದರಿಂದ ಯೂರಿಯಾದ ಅಭಾವ ಇದ್ದದರಿಂದ ಎಲ್ಲ ರೈತ ಬಾಂಧವರು ನ್ಯಾನೋ ಯೂರಿಯಾವನ್ನು ಬಳಸಿ ತಮ್ಮ ಬೆಳೆಗೆ ಅಗತ್ಯವಾದ ಸಾರಜನಕವನ್ನು ಒದಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ನ್ಯಾನೋ ಯೂರಿಯಾವನ್ನು ಬೆಳೆ ಹುಟ್ಟಿದ 25ರಿಂದ 30 ದಿನ ಒಂದು ಸಿಂಪಡಣೆ, ಮತ್ತು ಅದಾದ ನಂತರ ಒಂದು 20 ದಿನದ ಆನಂತರ ಇನ್ನೊಂದು ಸಿಂಪಡಣೆ ಮಾಡೋದ್ರಿಂದ ಒಳ್ಳೆ ಇಳುವರಿ ತಗೋಬೋದು ಮತ್ತು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನೇರವಾಗಿ ಸಸಿಯ ಎಲೆಗೆ ಬೀಳ್ತಕ್ಕಂಥದ್ದು, ಇದು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಇನ್ನು ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಿದರೆ ಅಂತೂ ತಮಗೆ ಒಳ್ಳೆ ರೀತಿಯ ಇಳುವರಿ ಬರುತ್ತೆ. ಯಾವುದೇ ರೀತಿಯ ಒಂದು 10 ನಿಮಿಷದ ಕಾಲಾವಧಿಯಲ್ಲಿ 1 ಎಕರೆ ಭೂಮಿ ಕವರ್ ಆಗುತ್ತೆ. ಒಂದು ಎಕರೆಗೆ ಇದು ಒಂದು ಏನು 500 ml dosage ಏನಿದೆ ಅದು 1 ಎಕರೆಗೆ ಆಗ್ತಕ್ಕಂಥ ಡೋಸೇಜು. ಅದನ್ನ ಎಲ್ಲ ರೈತರು ಯೂಸ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅದರ ಉಪಯೋಗ ಪಡಿಬೇಕೆಂದು ಹೇಳ್ತೇನೆ. ಧನ್ಯವಾದಗಳು.
ನಾನು ಮಂಗಳೂರು ಗ್ರಾಮದ ರೈತ ರವೀಂದ್ರನಾಥ್ ತೋಟ. ನ್ಯಾನೋ ಯೂರಿಯಾ ಒಂದು ಈ ಡ್ರೋನ್ ಮೂಲಕ ಈ ಒಂದು ಮೆಕ್ಕೆಜೋಳ ಬೆಳೆಗಳಿಗೆ ಈ ಒಂದು ಡ್ರೋನ್ ಮೂಲಕ ಸಿಂಪಡಣೆ ಮಾಡಿದ್ರೆ ನಮ್ಮ ರೈತರಿಗೆ ಇದು ಒಂದು ಉಪಯುಕ್ತವಾದ ಒಂದು ಯೂರಿಯಾ, ನ್ಯಾನೋ ಯೂರಿಯಾವನ್ನು ಹಾಕುವ ಮುಖಾಂತರ ಈ ಒಂದು ರೈತರಿಗೆ ಇದು ಉಪಯುಕ್ತವಾದ ಒಂದು ಡ್ರೋನ್ ಮುಖಾಂತರ ಮಾಡ್ತಕ್ಕಂಥ ಸಾಧನೆ ಆಗಿದೆ. ನಾನು ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ಮತ್ತು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಮಂಗಳೂರು ರೈತರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಈ ನ್ಯಾನೋ ಯೂರಿಯಾವನ್ನು ಸಿಂಪಡಿಸ ಮಾಡುವ ಮುಖಾಂತರ ಈ ರೈತರಿಗೆ ಏನಂದ್ರೆ ಸುಮಾರು ಇವತ್ತು ನಾನು ಒಂದು ವಾರದಿಂದ ನಾನು ಈ ಒಂದು ಮಂಗಳೂರಲ್ಲಿ ನೋಡ್ತಾ ಇದ್ದೇನೆ, ಸುಮಾರು ಒಂದು ದಿನಕ್ಕೆ 50-60 ಎಕರೆ ರೈತರು ಹೊಲಗಳಿಗೆ ಹೋಗಿ ಈ ನ್ಯಾನೋ ಯೂರಿಯಾನ ಡ್ರೋನ್ ಮುಖಾಂತರ ಈ ಒಂದು ಬೆಳೆಗೆ ಸಿಂಪಡಣೆ ಮಾಡ್ತಾ ಇದ್ರಲ್ಲ, ಇದರ 15 ದಿವಸದಲ್ಲಿ ಇದು ಇಳುವರಿಯನ್ನು ನೋಡಿದ್ರೆ ನಾವು ಗೊಬ್ಬರದ ಮೊರೆ ಹೋಗೋದು ಬೇಡ. ಎಲ್ಲ ರೈತರು ದಯಮಾಡಿ ಈ ಒಂದು ನ್ಯಾನೋ ಯೂರಿಯಾನ ಬಳಕೆ ಮಾಡಿ ಈ ಒಂದು ಇಲಾಖೆಯವರಿಗೆ ನಾವು ಸಹಕಾರ ಕೊಡೋಣ. ಇಫ್ಕೋ ಕಂಪ್ನಿಯವರು ಮಂಗಳೂರು ಗ್ರಾಮಕ್ಕೆ ಬಂದು ರೈತರಿಗೆ ಜಾಗೃತಿ ಮೂಡಿಸಿದ್ದಾರೆ. ನಮ್ಮ AD ಸಾಹೇಬರಾಗಿರ್ಬೋದು, JD ಸಾಹೇಬರಾಗಿರ್ಬೋದು, ನಮ್ಮ ಮಂಗಳೂರಿನ AO ಸಾಹೇಬರಾಗಿರ್ಬೋದು, ಎಲ್ಲ ತಮ್ಮ ಸಿಬ್ಬಂದಿ ವರ್ಗವನ್ನು ಕರ್ಕೊಂಡು ರೈತರ ಜೊತೆ ನಾವಿದ್ದೇವೆ, ನಿಮ್ಮಿಂದ ನಾವಿದ್ದೇವೆ ಅಂತ ಹೇಳಿ ಅವ್ರು ಹೇಳಿದಾರಲ್ಲ, ನಮಗೆ ಇದು ಮನಸಾರೆ ನಾವು ರೈತರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಈ ಒಂದು ನ್ಯಾನೋ ಗೊಬ್ಬರವನ್ನು ಎಲ್ಲರೂ ಬಳಕೆ ಮಾಡಿ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಸೊಸೈಟಿ, ಬ್ಯಾಕ್ ಸೊಸೈಟಿ ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 100 ಎಕರೆ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದಿನ್ನೂ ಜಾಸ್ತಿ ಆಗಬೇಕು. ನಮ್ಮ ಎಲ್ಲ ಇಡೀ ಜಿಲ್ಲೆಯಲ್ಲಿ ಸುಮಾರು 1,20,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಈ ಮೆಕ್ಕೆಜೋಳ ಬೆಳಿತಿದ್ದೀವಿ. ಎಲ್ಲ ರೈತರು ಈ ಒಂದು ನ್ಯಾನೋ ಯೂರಿಯನ್ನು ಬಳಕೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿ.